ತ್ಯಾಗ ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಮರು ಅತ್ಯಂತ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಆಚರಿಸಿದರು ಕೊಡಗಿನಲ್ಲೆಡೆ ಹಬ್ಬಾಚರಣೆ ನಡೆಯಿತು ಕಡಂಗ ಬದ್ರಿಯಾ ಮಸೀದಿಯಲ್ಲಿ ನಡೆದ ಬಕ್ರೀದ್ ಆಚರಣೆಯಲ್ಲಿ ಮುದರಿಸ್ ಮೊಹಮ್ಮದ್ ಸಾದಿಕ್ ಸಕಾಫಿ ಸುರೇಜಿ ನಮಾಜ್ಗೆ ನೇತೃತ್ವ ವಹಿಸಿದ್ದರು ಕಬರ್ಸ್ತಾನ ಹಾಗೂ ಕೊಖಂಡಬಾಣಿ ದರ್ಗಾಕ್ಕೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು നിങ്ങൾ പ്രബോധനത്തിന് പോകണം അമ്മാൻ്റെ പ്രബോധനത്തിന് നിങ്ങൾ ഇറങ്ങേണ്ടവരാണ് ചിന്തിച്ചില്ല

ഇസത്തെ മുക്കുള്ള ഒരു വീഡിയ ഓൾഡ്സ് ഗോൾഡ് എന്ന് പറയും ആ ഒരു പ്രായ ഗായതത്തിന്റെ ഒരു വീഡിയ്ടി യൂട്യൂബിൽ നിന്നും കാണാം അന്ന് കാബയും മസ്ജദും അതിന്റെ പരിസരവും ഒക്കെ കാണാം എന്നാൽ 1446 ആ നബി സല്ലല്ലാഹു അലൈഹി വസല്ലമയുടെ ഹിജ്റgetElementById ഉള്ള ദീശം വർഷം 1446 എന്നാൽ അതിയൊരു വിദേശം ഇത്രയൊരു ഒരു ആയിഷ

ಈ ಸಂದರ್ಭ ಜಮಾತ್ ಅಧ್ಯಕ್ಷ ಉಸ್ಮಾನ್ ಕೆಇ ಎವರ್ಗ್ರೀನ್ ಉಪಾಧ್ಯಕ್ಷರಾದ ರಶೀದ್ ಐಬಿಎಂ ರಜಾಕ್ ಕೆಎ ಪ್ರಧಾನ ಕಾರ್ಯದರ್ಶಿ ರಾಶೀದ್ ಯುಇ ಕೋಶಾಧಿಕಾರಿ ರಜಾಕ್ ಸಿಎ ಸದಸ್ಯರಾದ ಸಹದ್ ಕರೀಂ ಸುಹೈಲ್ ಹಾಸಿಂ ಮತ್ತಿತರರು ಇದ್ದರು ಎಡಪಾಲ ಪೊಯಾಪಳ್ಳಿ ಮುಸ್ಲಿಂ ಜಮಾತ್ ವತಿಯಿಂದ ಬಕ್ರೀದ್ ಹಬ್ಬವನ್ನು ಆಚರಿಸಲಾಯಿತು ಸಹಾಯಕ ಖತೀಬ್ ರಿಯಾಜ್ ನಿಜಾಮಿ ನಮಾಜ್ ನೇತೃತ್ವ ವಹಿಸಿದರು ನಂತರ ಅಂಡತ್ಮಾನಿ ದರ್ಗಾಕ್ಕೆ ತೆರಳಿ ಸಾಮೂಹಿಕ ವಿಶೇಷ ಪ್ರಾರ್ಥನೆ ನೆರವೇರಿಸಲಾಯಿತು ಈ ಸಂದರ್ಭ ಜಮಾತ್ ಆಡಳಿತ ಮಂಡಳಿ ಪದಾಧಿಕಾರಿಗಳು ಇದ್ದರು